ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದ ಹತ್ತಿರ ಇರುವ ಬ್ರಿಡ್ಜ್ ಮೇಲೆ ಸಂಪೂರ್ಣವಾಗಿ ಮಳೆ ನೀರು ಓವರ್ಫ್ಲೋ ಆಗಿರುವುದರಿಂದ ರಸ್ತೆ ದಾಟಲು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ದಯವಿಟ್ಟು ಬೈಕ್ ಸವಾರರು ಆ ಒಂದು ಬ್ರಿಡ್ಜ್ ಮೇಲೆ ಹರಿಯುವ ನೀರಿನಲ್ಲಿ ಸ್ಟಂಟ್ ಮಾಡುವುದಾಗಲಿ ಅಥವಾ ಗಾಡಿ ಅಂದರೆ ಬೈಕ್ಗಳನ್ನು ದಾಟಿಸುವುದಾಗಲಿ ಪ್ರಯತ್ನಿಸಬಾರದು. ಏಕೆಂದರೆ ಏನಾದರೂ ಅನಾಹುತಕ್ಕೆ ಸಂಭವಿಸಬಹುದು. ಆದ್ದರಿಂದ ಆದಷ್ಟು ಬೈಕ್ ಸವಾರರು ಲಚ್ಚಾಣ ಮಾರ್ಗವನ್ನು ಬಳಸಿಕೊಂಡು ತಾವು ಮುಂದಿನ ಸ್ಥಳಗಳಿಗೆ ತಲುಪಬಹುದು. ಆದರೆ ಅಲ್ಲಿ ತಾವು ದಾಟಲಿಕ್ಕೆ ಹೋಗಿ ಏನಾದರೂ ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ. ಆದ್ದರಿಂದ ಬೈಕ್ ಸವಾರರು ಆದಷ್ಟು ಜಾಗರೂಕತೆ ವಹಿಸಬೇಕು ಮತ್ತು ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಆದಷ್ಟು ಈ ಒಂದು ಸೇತುವೆ ಕಡೆ ಗಮನ ಹರಿಸಿ ಅದನ್ನು ದುರಸ್ತಿ ಕಾರ್ಯ ಮಾಡಬೇಕೆಂದು ಸಾರ್ವಜನಿಕರ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಹೋಗಲೇ ಮಾಮ.